Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಬಿರಿಯಾನಿ ಆರ್ಡ್ರ್ ಮಾಡಿದ್ದೆ. ಬಿರಿಯಾನಿ, ತಂದೂರಿ ಎಲ್ಲ ಆರ್ಡ್ರ್ ಮಾಡಿದ್ದೆ. ಇವಾಗ ಬಂದಿದೆ, ಎಲ್ಲ ತಿಂತಾ ಇದ್ದೀವಿ. ಆಮೇಲೆ ಗೋಲಿ ಸೋಡಾ ಆರ್ಡ್ರ್ ಮಾಡಿದ್ದೆ ಒಂದೇ ಒಂದು. ಇವಾಗ ಎಲ್ಲ ಓಪನ್ ಮಾಡಿ ತೋರಿಸ್ತೀನಿ. ಶೀಶ್ ಕಬಾಬ್ ಇಂದ ಮಾಡಿದ್ದೆ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಶೀಶ್ ಕಬಾಬ್ ಅಂತ ಈ ರೀತಿ ಬ್ಯಾಗಲ್ಲಿ ತೊಗೊಂಡು ಬಂದು ಕೊಡ್ತಾರೆ. ಪ್ಯಾಕಿಂಗು ಎಲ್ಲ ಚೆನ್ನಾಗಿತ್ತು ನೋಡಿ. ಇವಾಗ ಬಿರಿಯಾನಿ, ಕಬಾಬು, ಖೀರು, ಬ್ರಿಂಜಾಲ್ ಗ್ರೇವಿ, ಮೊಸರು ಬಜ್ಜಿ ಇಷ್ಟು ಇರುತ್ತೆ ಅದರಲ್ಲಿ. ಆಮೇಲೆ ಸಪ್ರೇಟಾಗಿ ನಾನು ತಂದೂರಿ ತರಿಸಿದ್ದೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ, ಅದು ನಿನ್ನೆ ನೈಟ್ ತರಿಸಿದ್ದು, ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ನೋಡಿ, ಇವಾಗ ನಾನಿಲ್ಲಿ ಟೊಮೊಟೊ ಬಾತ್ ಮಾಡಿದ್ದೀನಿ ಇವತ್ತು ಬೆಳಿಗ್ಗೆ ಟಿಫನ್ಗೆ. ತರಕಾರಿ ಏನು ಹಾಕಿಲ್ಲ, ಬರೀ ಟೊಮೊಟೊ, ಕಡಲೆ ಬೀಜ ಹಾಕಿದ್ದೀನಿ. Simple tomato Baat. ಇದು ನೋಡಿ ರೇಷನ್ ಅಕ್ಕಿನಲ್ಲಿ ಮಾಡಿರೋದು. ಇವತ್ತು ರೇಷನ್ ಅಕ್ಕಿಲಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ರೇಷನ್ ಅಕ್ಕಿಲಿ ಟೊಮೊಟೊ ಬಾತ್ ಟೇಸ್ಟ್ ಚೆನ್ನಾಗಿರುತ್ತೆ. ಕೊಡು ಟಿಫನ್ ತಗೊಂಬ. ಇವಾಗ ನನ್ನ ಮಗನ ಕಾಲೇಜಿಗೆ ಟೈಮ್ ಆಯಿತು, ಸ್ವಲ್ಪ ಹಾಕ್ತಾಯಿದ್ದೀನಿ ತಿನ್ಕೊಂಡು ಹೋಗೋಕ್ಕೆ. ಟೈಮ್ ಆಗಿಬಿಡ್ತು ಇವತ್ತು. ಬಿಸಿ ಬಿಸಿ ಇದೆ. ತಗೋ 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 ಬೇಗ, ಫ್ಯಾನ್ ಹಾಕ್ಕೊಂಡು ತಿನ್ನು. ಫೋನ್ ನೋಡೋಕೆ ಟೈಮ್ ಆಯ್ತಾ? ತಿನ್ನು ಬೇಗ ಬೇಗ.
ನೋಡಿಲ್ಲಿ.
ಮಕ್ಕ ತೊಳ್ಕೊ ಹೋಗು ನೀನು. ಇವಾಗ ನಾಷ್ಟ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಇವಾಗ ಟೈಮ್ ಬಂದು ಒಂದೂವರೆ ಆಗಿದೆ. ನಾನಿಲ್ಲಿ ಮಾವಿನ ಹಣ್ಣು ತೊಗೊಂಬರೋಣ ಅಂತ ಬಂದೆ ಆಪ್ಕಾಮ್ಸ್ಗೆ. ನಾನು ಯಾವಾಗೂ ತರ್ತೀನಲ್ಲ ನೋಡಿ ಆಪ್ಕಾಮ್ಸ್, ಅದೇನೆ. ಅಲ್ಲಿಂದ ಇವಾಗ ಮಾವಿನ ಹಣ್ಣು ತೊಗೊಂಡೋಗೋಣ ಅಂತ ಬಂದೆ. ಬಂದು ಮಾವಿನ ಹಣ್ಣನ್ನ ತೊಗೊಂಡು ಹಂಗೆ ಒಂದು ಜ್ಯೂಸ್, ಮ್ಯಾಂಗೋ ಜ್ಯೂಸ್ ತೊಗೊಂಡು ತಣ್ಣಗೆ ಕುಡ್ಕೊಂಡು ಪಾರ್ಕಲ್ಲಿ ಕುತ್ಕೊಂಡಿದ್ದೆ. ಎಷ್ಟು ಬಿಸಿಲಿದೆ ಅಂದರೆ ಆ ಪಾರ್ಕಲ್ಲಿ ಕುತ್ಕೊಳ್ಳೋಕ್ಕೂ ಕೂಡ ಸ್ವಲ್ಪನೂ ನೆರಳಿಲ್ಲ.
ಎಷ್ಟು ಬಿಸಿಲು ಇದೆ ನೋಡಿ. ಈಗ ಬಾಕ್ಸಲ್ಲಿದೆಯಲ್ಲ ಮಾವಿನ ಹಣ್ಣು ತಗೊಂಡಿದ್ದೀನಿ, ತಗೊಂಡೋಗ್ಬೇಕು. ಸ್ವಲ್ಪ ಹೊತ್ತು ಕುತ್ಕೊಂಡು ಜ್ಯೂಸೆಲ್ಲ ಕುಡಿದು ಆಮೇಲೆ ನಿಧಾನಕ್ಕೆ ತಗೊಂಡೋಗೋಣ ಅಂತ ಅಲ್ಲೇ ಕುತ್ಕೊಂಡಿದ್ದೆ. ಎದುರುಗಡೆ ದೇವಸ್ಥಾನ ಇದೆ, ಗಣೇಶ ದೇವಸ್ಥಾನ ನೋಡಿ ತೋರಿಸ್ತಾ ಇದ್ದೀನಿ. ಇದೇ ಪಾರ್ಕ್. ಎಷ್ಟು ಬಿಸಿಲಿದೆ ಅಂದರೆ ಆ ಪಾರ್ಕಲ್ಲಿ ಎಲ್ಲಿ ಕುತ್ಕೊಳ್ಳೋದಕ್ಕೂ ಸ್ವಲ್ಪ ಕೂಡ ನೆರಳಿಲ್ಲ. ನಾನು ಸ್ವಲ್ಪ ಹೊತ್ತು ಸುಮ್ಮನೆ ಹಂಗೆ ಕುತ್ಕೊಂಡೆ. ಲೈಟ್ ಹಾಕ. ಅಲ್ಲಿಂದ ಇವಾಗ ಮನೆಗೆ ಬಂದು ಇಷ್ಟು ಬಿಸಿಲು ಅಂತ ಬಂದ ತಕ್ಷಣ ಫ್ಯಾನ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡು ಇವಾಗ ಎದ್ದೆ. ನನ್ನ ಮಗಳು ಇವಾಗ ಟೀ ಮಾಡಿಕೊಟ್ಟಿದ್ದಾಳೆ, ಟೀ ಮಾಡಿಕೊಟ್ಟಿದ್ದಾಳೆ, ಟೀ ಕುಡಿಬೇಕು. ಆಮೇಲೆ ಮಾವಿನ ಹಣ್ಣು ತೋರಿಸ್ತೀನಿ ಯಾವುದು ಇವತ್ತು ಮಾವಿನ ಹಣ್ಣು. ಹೋದ ಸತಿ ರಸ್ಪುರಿ ತಗೊಂಡು ಬಂದಿದ್ದೆ, ಇವತ್ತು ಸಿಂಧೂರ ತಂದಿದ್ದೀನಿ. ಸಿಂಧೂರ ಅಲ್ಲ, ಸೇಂದೂರ, ಸೇಂದೂರ ಮಾವಿನ ಹಣ್ಣು ತಗೊಂಡು ಬಂದಿದ್ದೀನಿ. ಅದೂ ತುಂಬ ಚೆನ್ನಾಗಿದೆ. ಇವತ್ತು ಅದು ತಗೊಂಡು ಬಂದೆ. ಇಲ್ಲೇನೆ ಇಟ್ಟಿದ್ದೀನಿ ಬಾಕ್ಸ್, ಓಪನ್ ಮಾಡಿಲ್ಲ ಇನ್ನು. ಬಿಸಿಲಲ್ಲಿ ತಗೊಂಡು ಬಂದು ಸುಸ್ತಾಯಿತು, ಫ್ಯಾನ್ ಹಾಕ್ಕೊಂಡು ಊಟ ಮಾಡಿ ಮಲ್ಕೊಂಡು ಇವಾಗಂತೂ ಟೀ ಕುಡಿದು ಮಾವಿನ ಹಣ್ಣು ತೆಗೆದು ತೋರಿಸ್ತೀನಿ. ಮೂರು ಕೆ ಜಿ ತಂದಿದ್ದೀನಿ ಸೇಂದೂರ, ಚೆನ್ನಾಗಿದೆ. ಅಲ್ಲೇ ತಿನ್ನಕ್ಕೆ ಕೊಟ್ಟರು, ತಿನ್ನೋಡ್ದೆ, ಸ್ವೀಟಾಗಿ ಚೆನ್ನಾಗಿತ್ತು, ಅದಕ್ಕೆ ಅದು ತಗೊಂಬಂದೆ ಇವತ್ತು. ನೀನು ಯಾಕೆ ಕುಡಿತಾ ಇದೀಯಾ?
ಹೆಚ್ಚಾಗುತ್ತೆ ಅದಕ್ಕೆ.
ಯಾಕೆ ಇಷ್ಟೊಂದು ಟೀ ಪುಡಿ ಹಾಕಿದ್ಯಾ?
ಚಿಕ್ಕ ಸ್ಪೂನು ಅಂತ ನಾಲ್ಕು ಹಾಕಿದೆ.
ತಗೊಂಡೋಗು, ಮಕ್ಕು ಕೆರ್ಚಕ್ ಮುಂಚೆ ಎತ್ಕೊಂಡು ಹೊರಟೋಗು.
ಆ ಚಿಕ್ಕ ಸ್ಪೂನ್ ಅಂತ ನೀನೇ ತಾನೇ ಹೇಳಿತ್ತು.
ಟೀ ಮಾಡು ಅಂದರೆ ಕಲ್ಗಚ್ಚು ಮಾಡಿದಾಳೆ.
ಓ, ನೀರು ಕುಡಿ, ನೀರು ಕಲ್ಗಚ್ಚಾಗೈತೆ.
ಅಷ್ಟೊಂದು ಟೀ ಪುಡಿ ಹಾಕ್ತಾರಾ?
ಚಿಕ್ಕ ಸ್ಪೂನ್ ಅಂತ ಅದ್ರಲ್ಲಿ ಇಷ್ಟಿಷ್ಟೇ ತಾನೇ ಬರೋದು, ಅದಕ್ಕೆ ನಾಲ್ಕು ಹಾಕಿದೆ.
ನಾಲ್ಕು ಹಾಕ್, ಎರಡು ಗ್ಲಾಸ್ ಟೀಗೆ ಯಾರಾದರೂ ನಾಲ್ಕು ಗ್ಲಾಸ್ ಟೀ ಪುಡಿ ಹಾಕ್ತಾರಾ?
ಮೂರು ಲೋಟ ಆಗೈತಲ್ಲಿ,
ಒಂದು ಅರ್ಧ ಸ್ಪೂನ್ ಹಾಕೋದ್ಬಿಟ್ಟು.
ಮೂರು ಲೋಟ ಆಗೈತೆ.
ಅಪ್ಪ ಟೀ ಮಾಡು ಅಂತಂದರೆ ಹೆಂಗ್ ಮಾಡಿದಾಳೆ, ಕಲ್ಗಚ್ಚು ಥರ ಇದೆ ನೋಡಿ. ಯಾವ ಕಲ್ಲರು. ಎತ್ಕೊಂಡೋಗಿ ಬೇಡ ನನಗೆ.
ಬೇಡ ಅಂದರೆ ಬಿಡು, ನಂಗೇನು ನಾನು ಕುಡ್ಕೊಂತೀನಿ. ನೀನು ಹೇಳ್ಬಿಟ್ಟು ಅಷ್ಟು ಅರ್ಧ.
ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ಎಲ್ಲ ಓಪನ್ ಮಾಡ್ತಾಯಿದ್ದೀನಿ. ಈ ರೀತಿ ಬಾಕ್ಸಲ್ಲಿ ಬರುತ್ತೆ, ಪ್ಯಾಕ್ ಮಾಡಿರ್ತಾರೆ. ಒಂದು ಬಾಕ್ಸು ಮೂರು ಕೆ ಜಿ ಇರುತ್ತೆ. ನಿಮಗೆ ಮೂರು ಕೆ ಜಿ ಬೇಡ ಅಂದರೆ ಲೂಸ್ ಕೂಡ ಇರುತ್ತೆ, ಅದು ಕೂಡ ತೊಗೊಬೋದು. ಬಾಕ್ಸಲ್ಲಿ ತೊಗೊಂಡ್ರೆ ಅದರಲ್ಲೇ ಇಡ್ಬೋದು ಅಂತ ನಾನು ಅದು ಅದನ್ನೇ ಬಾಕ್ಸೇ ತೊಗೊಂಬರ್ತೀನಿ.
ನೋಡಿ ಯಾವ ರೀತಿ ಇದೆ. ಸಿಂಧೂರ ಅಲ್ಲ, ಸೇಂದೂರ ಇದ್ರ ಹೆಸರು. ಚೆನ್ನಾಗಿದೆ. ರಸ್ಪೂರಿ ಇರುತ್ತಲ್ಲ ಅದೇ ಥರನೇ ಇರುತ್ತೆ. ಸೇಂದೂರ ಇದ್ರ ಹೆಸರು. ಇದು ಚೆನ್ನಾಗಿದೆ ಸ್ವೀಟಾಗಿ, ಅದಕ್ಕೆ ಇದನ್ನು ತಗೊಂಡು ಬಂದೆ ಇವತ್ತು. ರಸ್ಪೂರಿ ಎರಡು ಸತಿ ತಗೊಂಡು ಬಂದು ತಿಂದಾಯಿತು. ಇವಾಗ ಚೇಂಜ್ ಮಾಡೋಣ ಅಂತ ಇದು ತಗೊಂಡು ಬಂದಿದ್ದೀನಿ, ಸೇಂದೂರ. ನೆಕ್ಸ್ಟು ಆಲ್ಫೆನ್ಸ ತರಬೇಕು. ಇದು ಮೂರು ಕೆ ಜಿ ಇದೆ, ಒಂದು ಬಾಕ್ಸು ಮೂರು ಕೆ ಜಿ. ಈ ಬಾಕ್ಸ್ ಫುಲ್ಲು ಮೂರು ಕೆ ಜಿ. ಇದನ್ನು ಈ ರೀತಿಯೇ ಇದರಲ್ಲೇ ಇಟ್ಟರೆ ಚೆನ್ನಾಗಿ ಗಮ್ಮ ಅನ್ನುತ್ತೆ, ಅವಾಗ ತಗೊಂಡು ತಿನ್ನೋದು. ಇದರಲ್ಲೇ ಖಾಲಿ ಆಗೋವರೆಗೂ ಇದರಲ್ಲೇ ಇಟ್ಟಿರೋದು. ಇವಾಗೂ ಹಣ್ಣಾಗಿದೆ, ಫುಲ್ ಯೆಲ್ಲೋ ಕಲರು ಕೆಂಪು ಕಲರ್ ಇರೋದು ತಿಂದರೆ ಹಣ್ಣಾಗಿರುತ್ತೆ. ಗ್ರೀನ್ ಕಲರ್ ಇರೋದು ಸ್ವಲ್ಪ ಹಣ್ಣಾಗಕ್ಕೆ ಅದರಲ್ಲೇ ಇಡಬೇಕು. ಒಂದೇ ಒಂದು ದ್ರಾಕ್ಷಿ ಒಂದೇ ಒಂದು ದ್ರಾಕ್ಷಿ ಬಂದಿತ್ತು ಅದರಲ್ಲಿ, ಸಖತ್ತಾಗಿತ್ತು, ಸ್ವೀಟಾಗಿ ತಿಂದೆ ನಾನಿವಾಗ. ಇವಾಗ ನುಗ್ಗೆ ಸೊಪ್ಪು ಬಸ್ಸಾರು ಮಾಡಬೇಕು. ನುಗ್ಗೆ ಸೊಪ್ಪು ಫ್ರಿಜ್ಜಲ್ಲಿ ಸೋಸಿಟ್ಟಿದ್ದೀನಿ, ಅವತ್ತು ನಮ್ಮಪ್ಪ ಕೊಟ್ಟಿದ್ದು, ಅದು ಇವಾಗ ಮಾಡಬೇಕು. ನೋಡಿ ನುಗ್ಗೆ ಸೊಪ್ಪು ಅವತ್ತು ಸೋಸಿಕ್ಕಿದ್ದು ಇನ್ನೂ ಎಷ್ಟು ಚೆನ್ನಾಗಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಚೆನ್ನಾಗಿದೆ. ಇವಾಗ ಇದನ್ನೆಲ್ಲ ತೊಳೆದು ಇದ್ರ ಜೊತೆಗೆ ಸ್ವಲ್ಪ ಹೆಸ್ರು ಕಾಳು ಹಾಕ್ತೀನಿ, ಸ್ವಲ್ಪ ಕಾಳು ಹಾಕ್ತೀನಿ, ಯಾಕಂದರೆ ಇಷ್ಟೊಂದು ಸೊಪ್ಪಿದೆಯಲ್ಲ, ಕಾಳು ಸ್ವಲ್ಪ ಹಾಕಿ ಬೇಯಿಸೋಕ್ಕಿಡ್ತೀನಿ. ಇದಕ್ಕೂ ಒಂದು ಸತಿ ತೊಳಿಬೇಕು. ನುಗ್ಗೆ ಸೊಪ್ಪೇನು ತೊಳೆಯೋಂಗಿಲ್ಲ, ಹಂಗೆ ಮಾಡಬೇಕು. ಆದರೆ ಇವಾಗೆಲ್ಲ ಧೂಳು ಇದೆಯಲ್ಲ ತುಂಬ, ಅದಕ್ಕೆ ಒಂದು ಸತಿ ತೊಳಿಬೇಕು. ಇನ್ನೂ ಸ್ವಲ್ಪ ತಾಂಬ ನೀರು, ಒಂದು ಸತಿ ತೊಳೆದು ಮಾಡಬೇಕು. ಮೊದಲೆಲ್ಲ ನುಗ್ಗೆ ಸೊಪ್ಪನ್ನ ತೊಳಿತಾನೇ ಇರಲಿಲ್ಲ, ಸುಮ್ಮನೆ ಒದ್ರಬಿಟ್ಟು ಹಂಗೆ ಮಾಡ್ತಾಯಿದ್ರು. ಇನ್ನೂ ಸ್ವಲ್ಪ ಹಾಕು.
ಇವಾಗೆಲ್ಲ ಆ ರೀತಿ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇವಾಗೆಲ್ಲ ಫುಲ್ಲು ಧೂಳು ಎಲ್ಲ, ಅದ್ರ ಮೇಲೆ ಧೂಳೆಲ್ಲ ಇರುತ್ತಲ್ಲ ಎಲೆ ಮೇಲೆ, ಅದೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಮಾಡ್ಬೇಕು ಇವಾಗ. ಇನ್ನು ಸ್ವಲ್ಪ ನೀರು ತಂಬ. ಬೆಳಿಗ್ಗೆ ಟೊಮೊಟೊ ಬಾತ್ ಮಾಡಿದ್ದೆ ತಿಂಡಿಗೆ, ಬೆಳಿಗ್ಗೆ ಟೊಮೊಟೊ ಬಾತ್ ಮಾಡಿದ್ದೆ. ಇವಾಗ ನೈಟ್ಗೆ ನುಗ್ಗೆ ಸೊಪ್ಪು ಬಸ್ಸಾರು ಮಾಡ್ತೀನಿ. ಬಸ್ಸಾರು ಅಂದರೆ ನನ್ನ ಫೇವ್ರೆಟ್. ಸಾಕು. ಇವಾಗೆಲ್ಲ ಇದನ್ನೆಲ್ಲ ತೊಳೆದು ಎಲ್ಲ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ. ಇವಾಗೆಲ್ಲ ಮಾಡಾಯ್ತು, ಸಿಂಪಲ್ಲಾಗಿ ಮಾಡಿದ್ದೀನಿ. ಜಾಸ್ತಿ ಏನು ಕಾಯಿ ತುರಿ ಎಲ್ಲ ಏನು ಹಾಕಿಲ್ಲ, ಸುಮ್ಮನೆ ಸೊಪ್ಪು ಬೇಯಿಸಿ ಈರುಳ್ಳಿ ಒಗ್ಗರಣೆ ಹಾಕಿದ್ದೀನಿ, ಸಾರು ಮಾಡಾಯಿತು. ಇವಾಗ ಊಟ ಮಾಡಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye bye. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Okay friends, bye.